Hi, hello, welcome to my YouTube channel. Subscribe ಮಾಡಿಕೊಂಡು ನಾನು ಹಾಕೋ ವಿಡಿಯೋ ಫುಲ್ ವಾಚ್ ಮಾಡಿ, ಮಾಡ್ತೀರಾ ಅಲ್ವಾ? ಬನ್ನಿ, ನಾನಿವತ್ತು ಬನ್ಸಿ ರವೆಯಲ್ಲಿ upma ಅಂದರೆ ಉಪ್ಪಿಟ್ಟು ಮಾಡೋದನ್ನು ನೋಡುವ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಬಿಸಿ ಮಾಡ್ಕೋಬೇಕು. ನಂತರ ಇದಕ್ಕೆ ಸಾಸಿವೆ, ಜೀರಿಗೆ, ಚಿಟಿಕೆ ಇಂಗು ಹಾಕಿ, ಇದಾದ ನಂತರ ಕಡಲೆಬೇಳೆ ಇದು ಫ್ರೈ ಆಗಲಿಕ್ಕೆ ಬಿಡಬೇಕು. ಜೊತೆಯಲ್ಲಿ ಹಸಿಮೆಣಸಿನಕಾಯಿ ಸಹ ಆ್ಯಡ್ ಮಾಡ್ಕೋಬೇಕು. ನಂತರ ಇದ್ರ ಜೊತೆ ಉದ್ದಿನಬೇಳೆ ಹಾಕಿ, ಉದ್ದಿನಬೇಳೆ ಹಾಕೋದ್ರಿಂದ ರುಚಿ ಹೆಚ್ಚಾಗುತ್ತೆ. ಕರಿಬೇವು ಹಾಕಿ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡಿಕೊಂಡ ಈರುಳ್ಳಿಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಗೋಲ್ಡನ್ ಫ್ರೈ ಆಗೋವರೆಗೂ ಬಿಡಬೇಕಾಗುತ್ತೆ. ಹಾಗೆಯೇ ಒಂದು ಸೈಡಲ್ಲಿ ನಾವು ಎಷ್ಟು ರವೆ, ಒಂದು ಲೋಟ ರವೆ ತೊಗೊಂಡಿದ್ರೆ ಅದರ ನಾಲ್ಕನೇ ಭಾಗದಷ್ಟು ನಾವು ಒಂದು ಲೋಟಕ್ಕೆ ಅಥವಾ 3 ಅಥವಾ 4 ಲೋಟ ನೀರನ್ನು ತೊಗೊಂಡ್ಬಿಟ್ಟು ನಾವು ಬಿಸಿ ಮಾಡ್ಕೋಬೇಕು. ಚೆನ್ನಾಗಿ ನೀರು ತುಂಬ ಬಿಸಿ ಆಗಲಿಕ್ಕೆ ಬಿಡಬೇಕು. ನಾವಿಲ್ಲಿ ಈರುಳ್ಳಿ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಚಿಕ್ಕದಾಗಿ ಕಟ್ ಮಾಡಿಕೊಂಡಂತಹ ಬೀನ್ಸನ್ನು ಕೂಡ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಈ ರೀತಿ ಫ್ರೈ ಆಗಲಿಕ್ಕೆ ಬಿಡಬೇಕು. ಜೊತೆಗೆ ಚಿಕ್ಕದಾಗಿ ಕಟ್ ಮಾಡಿಕೊಂಡಂತಹ ಟೊಮೊಟೊ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಟೊಮೊಟೊ, ಬೀನ್ಸ್ ಎಲ್ಲನೂ ಕೂಡ ಫ್ರೈ ಆಗಲಿಕ್ಕೆ ಬಿಡಬೇಕು. ಫ್ರೈ ಆಗುವಾಗ ಲಿಡ್ ಕ್ಲೋಸ್ ಮಾಡಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಲಿಡ್ ಕ್ಲೋಸ್ ಮಾಡಿ ಒಂದು 2 ಅಥವಾ 3 ನಿಮಿಷ ನಾವು ಬಿಟ್ಟಾಗ ಈ ರೀತಿ ಬೀನ್ಸ್ ಎಲ್ಲ ಫ್ರೈ ಆಗಿ ಟೇಸ್ಟಿಯಾಗಿರುತ್ತೆ. 1 ನಿಮಿಷ ಅಥವಾ 2 ನಿಮಿಷ ನಾವು ಈ ರೀತಿ ಬಿಟ್ಟಾಗ ಈ ರೀತಿ ಕಾಣಿಸುತ್ತೆ ಫ್ರೈ ಆಗಿದ್ದು ನೋಡ್ಬೋದು. ಇದಕ್ಕೆ ನಾವು ತೆಂಗಿನ ತುರಿಯನ್ನು ಕೂಡ ನಾನು ಆ್ಯಡ್ ಮಾಡ್ತಿದ್ದೀನಿ. ಆ್ಯಡ್ ಮಾಡಿದರೆ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದಾದ ನಂತರ ನಾವು ಸೈಡಲ್ಲಿ ನೀರನ್ನು ಬಿಸಿ ಮಾಡಿದ್ವಲ್ಲ, ಆ ನೀರನ್ನು ತಗೋಬೇಕು. ಇಲ್ಲಿ ಬನ್ಸಿ ರವೆಯನ್ನು ತುಪ್ಪದಲ್ಲಿ ಹುರಿಬೇಕು. ಈ ರೀತಿ ಬಿಡಿ ಬಿಡಿಯಾಗಿ ಕಾಣಿಸುತ್ತೆ. ಬನ್ಸಿ ರವೆಯನ್ನು ಈ ಒಗ್ಗರಣೆ ಮಿಕ್ಸ್ ಜೊತೆಯಲ್ಲಿ ಹಾಕ್ಬಿಟ್ಟು ಕಲಿಸ್ಬೇಕು.
ಒಗ್ಗರಣೆ ಪೂರ್ತಿಯಾಗಿ ರವೆ ಜೊತೆ ಮಿಕ್ಸ್ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ಉಪ್ಪಿಟ್ಟು ಕೂಡ ಬೇಗ ಆಗುತ್ತೆ, ಹಾಗೆ ಟೇಸ್ಟಿ ಕೂಡ ಇರುತ್ತೆ. ಇದಕ್ಕೆ ನಾವು ಒಂದು ಲೋಟ ರವೆಗೆ 4 ಅಥವಾ 5 ಇಲ್ಲ 6 ಲೋಟದಷ್ಟು ನೀರು ಹಾಕಿದರೂ ಕೂಡ ಇದು ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀರು ಬಿಸಿ ಆಗಿದೆ. ನೀರು ಎಲ್ಲ ನಾವು ಮಿಕ್ಸ್ ಮಾಡಿದಾಗ ಅದು ತಳ್ಳಗಿರುತ್ತೆ, ಜೊತೆಲಿ ಕುದೀತಾ ಕುದೀತಾ ಹಾಗೇ ಸ್ವಲ್ಪದಾಗಿ ಗಟ್ಟಿ ಆಗ್ತಾ ಬರುತ್ತೆ. ನೀರು ಜಾಸ್ತಿ ಹಾಕೋದ್ರಿಂದ ತಳ್ಳಗಿರುತ್ತೆ, ಉಪ್ಪಿಟ್ಟು ಕೂಡ ಟೇಸ್ಟಿಯಾಗಿರುತ್ತೆ. ಉದುರು ಬೇಕು, ಉದುರಾಗಿ ಉದುರು ಉದುರಾಗಿ ಬೇಕು ಅನ್ನೋರು ನೀರನ್ನು ಕಡಿಮೆ ಹಾಕೋಬೋದು. ಈ ರೀತಿ ಬನ್ಸಿ ರವೆಯಲ್ಲಿ ನಾನು ಮಾಡಿದ ಉಪ್ಪಿಟ್ಟು ಅಥವಾ upma ಈ ರೀತಿಯಾಗಿದೆ. ನೀವು ಸಹ ಮಾಡಿ ನೋಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫುಲ್ ವಾಚ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಈ ರೀತಿ ಹಾಕಿ ಆದಾಗ ನೀರನ್ನು ಅದು 2-3 ನಿಮಿಷ ಅದನ್ನು ನಾವು ಮಿಕ್ಸ್ ಮಾಡ್ತಾ ಇರಬೇಕಾಗತ್ತೆ, ಇಲ್ಲ ತಳ ಹಿಡ್ದಂಗೆ ಆಗುತ್ತೆ. ಲಿಡ್ ಕ್ಲೋಸ್ ಮಾಡಿ 2 ನಿಮಿಷ ಬಿಡಬೇಕು. ಬಿಟ್ಟಾದ ನಂತರ ಚಿಕ್ಕದಾಗಿ ಕಟ್ ಮಾಡಿಕೊಂಡಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾವು ಆ್ಯಡ್ ಮಾಡಿದಾಗ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇಲ್ಲಿ ನೋಡ್ಬೋದು, ಮಾರ್ನಿಂಗ್ ಬ್ರೇಕ್ಫಾಸ್ಟ್ upma ಅಥವಾ ಬನ್ಸಿ ರವೆಯ ಉಪ್ಪಿಟ್ಟು ರೆಡಿ ಆಗ್ತಾ ಇದೆ. ಫೈನಲಿ ಉಪ್ಪಿಟ್ಟು ಅಥವಾ upma ರೆಡಿ ಆಯಿತು. ಫುಲ್ ವಿಡಿಯೋ ವಾಚ್ ಮಾಡಿ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತೇನೆ. Thanks for watching. ಧನ್ಯವಾದಗಳು.